ಸದ್ಗುಣದೀಪ ಶ್ರೀರುದ್ರರೂಪ ಭಕ್ತ ಸಂದೀಪ ವಾನರ ರಾಜ ಲಂಕಾಗಮನ ಲಂಕಿಣಿ ಭಂಜನ ರಾಕ್ಷಸ ಭಂಜನ ವಾನರ ಯೋಧ ರಾಕ್ಷಸಾಂತಕ ಪ್ರಳಯ ಸ್ವರೂಪ
ಇವತ್ತು ಹನುಮನ ಜಯಂತಿ ವಿಶೇಷ ಅಲಂಕಾರ, ಹನುಮಪ್ಪಗೆ ವಿಶೇಷ ಹಣ್ಣಿನ ಅಲಂಕಾರ ಮಾಡಿ ಎಲ್ಲ ಇದು ಮಾಡ್ತಾ ಇದ್ದೀವಿ. ಬಂದಂಥ ಭಕ್ತರಿಗೆ ಪ್ರಸಾದ ಸ್ವೀಕರಿಸ್ತಾ ಇದ್ದೀವಿ. ಪ್ರತಿ ವಾರನೂ ಆಂಜನೇಯ ಸ್ವಾಮಿ ದಾಸೋಹ ನಡೀತಿದೆ, ಪ್ರತಿ ವಾರನೂ ನಡೀತಿದೆ. ಮೂರು ಸಾವಿರದ ನಾಲ್ಕು ಸಾವಿರ ಜನ ತನಕ ನಡೀತಿದೆ. ಈ ವಾರ ಹನುಮನ ಜಯಂತಿ ಸ್ಪೆಷಲ್ ಮಾಡಿದ್ದೀವಿ. ಹಣ್ಣಿನ ಅಲಂಕಾರ ಮಾಡಿ ಪುಳಿಯೋಗರೆ ಜಿಲೇಬಿ ಕೊಟ್ಟು ಪ್ರಸಾದ ಸ್ವೀಕರಿಸ್ತಾ ಇದ್ದೀವಿ ಬಂದಂಥ ಭಕ್ತಾದಿಗಳಿಗೆ. ಪ್ರತಿ ವಾರನೂ ಇದೇ ರೀತಿ ನಡೀತಾ ಇರ್ತೈತೆ ಅನ್ನಪ್ರಸಾದ. ಗೋಧಿ ಹುಗ್ಗಿ ಅನ್ನ ಸಾರು ಮಾಡಿಸ್ತಾ ಇದ್ದೀವಿ, ಪ್ರತಿ ವಾರನೂ ನಡೀತಾ ಐತಿ.
ಸಂಜೀವರಾಯ ಯೋಗಾಂಜನೇಯ ಅಭಯಾಂಜನೇಯ ಶ್ರೀಯಾಂಜನೇಯ
ಇವತ್ತು ಹನುಮ ಜಯಂತಿ ಪ್ರಯುಕ್ತ ಆಂಜನೇಯ ವಿಶೇಷ ಅಲಂಕಾರದಿಂದ, ಹಣ್ಣಿನ ಅಲಂಕಾರ, ಹೂವು ಅಲಂಕಾರದಿಂದ ಪೂಜೆ ನೆರವೇರಿಸಲಾಗಿದೆ. ಇದರ ಪ್ರಯುಕ್ತ ಪ್ರಸಾದವನ್ನು ಇಟ್ಟಿದ್ದೇವೆ ಎಲ್ಲ ಭಕ್ತಾದಿಗಳಿಗೆ. ಪ್ರತಿ ಶನಿವಾರನೂ ಪ್ರಸಾದ ಇರ್ತೈತಿ. ಸಾವಿರಾರು ಸಂಖ್ಯೆಯಲ್ಲಿ ಜನ ಎಲ್ಲ ಬಂದು ಹೋಗ್ತಿದ್ದಾರೆ.
ಶ್ರೀರಾಮಪಾದಂ ಶ್ರೀರಾಮಗಾನಂ ಕಾಂಚನಚೇಲಂ ಕಮನೀಯ ರೂಪಂ
ತಾಲೂಕು ಜಿಲ್ಲೆಯಿಂದನೇ ಎಲ್ಲ ಬರ್ತಾ ಇದ್ದಾರೆ. ಭಾಳ ಅಪಾರ ಸಂಖ್ಯೆಯಲ್ಲಿ ಬಂದು ಹೋಗ್ತಾ ಇದ್ದಾರೆ. ಅಪಾರ ಭಕ್ತಿಯಿಂದ ಬಂದು ಹೋಗ್ತಾ ಇದ್ದಾರೆ. ಸರ್ ರಾಮಚಂದ್ರ.
ಶ್ರಿತಜನವರದ ದಿನಮಣಿಶೋಭಾ ರವಿಶಶಿನೇತ್ರ ಆನಂದಗಾತ್ರ
ಶ್ರೀ ಆಂಜನೇಯ ಸ್ವಾಮಿಯ ಈ ಹನುಮಾನ್ ಜಯಂತಿ ದಿವಸ ನಮ್ಮ ಶಾಮನೂರು ಆಂಜನೇಯ ಸ್ವಾಮಿ ಭಕ್ತಾದಿಗಳು ದಿನ ಶನಿವಾರನೂ ಸಹ ಬರ್ತಾರೆ. ಹಾಗೂ ಈ ಹನುಮಾನ್ ಜಯಂತಿ ವಿಶೇಷ ದಿನವಾದಂಥ ಹೂವಿನ ಅಲಂಕಾರ, ಹಣ್ಣಿನ ಅಲಂಕಾರ ಹೀಗೆ ಇರುತ್ತೆ. ಹಾಗೂ ಈ ಸುತ್ತಮುತ್ತಿನ ಹಳ್ಳಿಗಳಲ್ಲಿ ರಾಜ್ಯ ಜಿಲ್ಲಾವಾರು ಸಹ ಹನುಮ ನಮ್ಮ ಶಾಮನೂರು ಆಂಜನೇಯ ಸ್ವಾಮಿ ಭಕ್ತಾದಿಗಳಿದ್ದಾರೆ. ಬ ಕಷ್ಟ ಅಂದರಿಗೆ ಕರುಣಿಸುವ ಒಂದು ನಮ್ಮ ಆಂಜನೇಯ ಸ್ವಾಮಿ ಕಷ್ಟ ಅಂತ ಬಂದವರಿಗೆ ಯಾರಿಗೂ ಸಹ ಕೈ ಬಿಟ್ಟಿಲ್ಲ. ಹೀಗೆ ಪ್ರತಿ ಶನಿವಾರನೂ ಸಹ ಅನ್ನದಾಸೋಹ ನಡೆಯುತ್ತೆ. ಇಲ್ಲಿ ಶಾಮನೂರು ಆಂಜನೇಯ ಸ್ವಾಮಿ ಅಂದರೆ ಸುತ್ತಳ್ಳಿಗೂ ಸಹ ಹೆಸರಾಗಿದೆ. ಅಷ್ಟು ಪವಾಡ ಪುರುಷ ಆಗಿ ಬೆಳೆದಿದ್ದಾನೆ. ಏನೇ ಕಷ್ಟ ಅಂತ ಬಂದರೂ ಭಕ್ತಾದಿಗಳಿಗೆ ಇಲ್ಲ ಅಂದೆ ಅವರ ವರದಾನ ಆಗಿ ಇವತ್ತು ನಮ್ಮ ಆಂಜನೇಯ ಸ್ವಾಮಿ ಕರುಣಿಸ್ತಾನೆ ಅವರ ಕಷ್ಟ ಸುಖಕ್ಕೆ. ಈ ಇಲ್ಲೇ ಶಾಮನೂರು ಅಷ್ಟೇ ಅಲ್ಲ, ಸುತ್ತಮುತ್ತ ಹಳ್ಳಿ ಹಾಗೂ ರಾಜ್ಯಾದ್ಯಂತ ನಮ್ಮ ಆಂಜನೇಯ ಸ್ವಾಮಿಗೆ ಭಕ್ತಾದಿಗಳು ಇದ್ದಾರೆ. ಈ ಈ ಈ ದಿನಗಳಲ್ಲಿ ಪ್ರತಿ ಶನಿವಾರ ಸಹ ಸಾವಿರಾರು ಈ ಐದರಿಂದ ಆರು ಸಾವಿರ ಜನಸಂಖ್ಯೆ ಬರ್ತಾ ಇದೆ, ಭಕ್ತಾದಿಗಳು ಬರ್ತಾ ಇದ್ದಾರೆ. ಅನ್ನದಾಸೋಹ ನಡೀತಾ ಇದೆ. ಪ್ರತಿ ಶನಿವಾರ ಸಹ ಭಕ್ತಾದಿಗಳು, ಪ್ರತಿಯೊಬ್ಬ ಭಕ್ತಾದಿಗಳು ಸಹ ಅನ್ನದಾಸೋಹಕ್ಕೆ ಒತ್ತು ಕೊಡ್ತಾ ಇದ್ದಾರೆ.
ಹೃದಯ
ಹ್ಞೂ.
ಅಖಿಲಾಂಡನಾಥ ಸದ್ಬ್ರಹ್ಮಚಾರಿ ಮಾಯ ಸ್ವರೂಪ ಮಹೋಗ್ರ ರೂಪ ಮಹಾನುಭಾವ ಲಂಕಿಣಿ ಭಂಜನ ಶತ್ರು ನಿರ್ಮೂಲನ.